ಸೂತನಾದ ಅಧಿರಥನ ಮನೆಯಲ್ಲಿ ಬೆಳೆದು ಪ್ರೌಢನಾದ ಕರ್ಣನಿಗೆ ತಾನೂ ಸಹ ಹೆಚ್ಚಿನ ವಿದ್ಯಾಭ್ಯಾಸ ಕಲಿಯಬೇಕೆನ್ನುವ ಆಸಕ್ತಿ ಮಿತಿಮೀರಿತ್ತು. ಆದರೆ ಸೂತಪುತ್ರನೆನ್ನುವ ಕಾರಣದಿಂದಾಗಿ ಆತನಿಗೆ ವಿದ್ಯೆ ಕಲಿಸಲು ಯಾವ ಗುರುವೂ ಸಹ ಮುಂದೆ ಬರಲಿಲ್ಲ. ಆದ್ದರಿಂದ ಬ್ರಾಹ್ಮಣನ ವಟುವಿನ ವೇಷ ವೇಷ ಧರಿಸಿ ಪರಶುರಾಮರನ್ನು ಸಂಧಿಸಿ ತನಗೆ ವಿದ್ಯಾದಾನ ಮಾಡಬೇಕೆಂದು ಕರ್ಣನು ಬಿನ್ನವಿಸಿಕೊಂಡನು. ಆತನ ವಿನಯವನ್ನು ನೋಡಿ ಆತನು ಬ್ರಾಹ್ಮಣನೇ ಇರಬೇಕು ಎಂದು ನಿರ್ಣಯಿಸಿ ಪರಶುರಾಮರು ಅವನಿಗೆ ವಿದ್ಯಾಭ್ಯಾಸ ಕಲಿಸಲು ಸಿದ್ಧರಾದರು. ಕರ್ಣನು ಪರಶುರಾಮರ ಆಪ್ತ ಶಿಷ್ಯನಾದನು. ಪ್ರತಿಯೊಂದು ವಿಷಯದಲ್ಲೂ ಸಹ ಅವರಿಗೆ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದನು. ಹೀಗೊಂದು ದಿನ ಪರಶುರಾಮರು ಕರ್ಣನ ತೊಡೆಯಲ್ಲಿ ತಲೆಯಿಟ್ಟು ವಿಶ್ರಾಂತಿ ಪಡೆಯುತ್ತಿದ್ದರು. ಈ ಸಂದರ್ಭವನ್ನು ಗಮನಿಸುತ್ತಿದ್ದ ದೇವೇಂದ್ರನು ದುಂಬಿಯ ರೂಪ ತಾಳಿ ಕರ್ಣನ ತೊಡೆಯನ್ನು ಕೊರೆಯತೊಡಗಿದನು. ಅಪಾರ ನೋವಾದರೂ ಸಹ ಗುರುವಿಗೆ ತೊಂದರೆಯಾಗಬಾರದು ಎನ್ನುವ ಉದ್ದೇಶದಿಂದ ಕರ್ಣನು ನೋವನ್ನು ಸಹಿಸಿಕೊಂಡನು. ರಕ್ತಧಾರೆಯಾಗಿ ಹರಿಯು ಹರಿಯಿತು. ರಕ್ತ ತಾಕಿದಾಗ ಪರಶುರಾಮರಿಗೆ ನಿದ್ರಾಭಂಗವಾಯಿತು. ಎಚ್ಚೆತ್ತು ನೋಡಿದಾಗ ರಕ್ತದ ಧಾರೆ. ಕರ್ಣನು ಬ್ರಾಹ್ಮಣ ವೇಷ ಧರಿಸುವುದು ಅರಿವಾಗಿ ಕೋಪಗೊಂಡು, ಆಪತ್ಕಾಲದಲ್ಲಿ ನಾನು ಕಲಿಸಿದ ವಿದ್ಯೆ ನಿನಗೆ ಮರೆತು ಹೋಗಲಿ ಎಂದು ಶಾಪ ನೀಡಿದರು. ಕರ್ಣನು ಕಣ್ಣೀರಿರುಗುತ್ತಾ ಪರಿಪರಿಯಾಗಿ ಬೇಡಿಕೊಂಡಿದ್ದಾಗ ಶೈ ಶಲ್ಯನು ನಿನ್ನ ಸಾರಥಿಯಾಗಿರುವಷ್ಟು ಸಮಯ ಗೆಲುವು ನಿನ್ನದು ಎಂದರು.